ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮಕ್ಕೆ ಮಂಜೂರಾಗಿರುವ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸದಿದ್ದರೆ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮಕ್ಕೆ ಸರ್ಕಾರ ಮಂಜೂರು ಮಾಡಿರುವ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸದಿದ್ದರೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ ಗಾಣಿಗ ಮಂಗಳ ಎಚ್ಚರಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ತಾಲೂಕಿನ ಬಂಡಳ್ಳಿ, ಮನಗಳ್ಳಿ, ಶಾಗ್ಯ, ತೆಳನೂರು, ಕೊತ್ತನೂರು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ವಿದ್ಯಾರ್ಥಿಗಳ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಬಂಡಳ್ಳಿ ಗ್ರಾಮದಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸಲು ಅನುಮೋದನೆ ನೀಡಲಾಗಿದ್ದು, ಇದರಿಂದ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವ ನಾಯಕ ಸಮಾಜ ಹಾಗೂ ಕಾಡಂಚಿನ ಆದಿವಾಸಿ ಜನಾಂಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿತ್ತು. ಆದರೆ ಅಧಿಕಾರಿಗಳ ತಪ್ಪಿನಿಂದ ಕೇವಲ ಹದಿನಾರು ವಿದ್ಯಾರ್ಥಿಗಳು ಇರುವುದರಿಂದ ಬಂಡಳ್ಳಿ ಗ್ರಾಮಕ್ಕೆ ಹಾಸ್ಟೆಲ್ ಅವಶ್ಯವಿಲ್ಲ ಎಂದು ಅಧಿಕಾರಿಗಳು ಸರ್ಕಾರಕ್ಕೆ ತಪ್ಪು ಮಾಹಿತಿ ನೀಡಿದ್ದು ಹನೂರು ಪಟ್ಟಣಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಬಂಡಳ್ಳಿ ಗ್ರಾಮದಲ್ಲಿ ಬಾಡಿಗೆ ಹಂಚಿನ ಮನೆಯಲ್ಲಿ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸುವುದರಿಂದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗಿಲ್ಲ. ಬಂಡಳ್ಳಿ ಪ್ರೌಢಶಾಲೆಯಲ್ಲಿ ನೂರ ಐವತ್ಮೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಗ್ರಾಮದಲ್ಲಿ ಸುಸಜ್ಜಿತ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಿದರೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗುತ್ತಾರೆ. ಆದ್ದರಿಂದ ಬಂಡಳ್ಳಿ ಗ್ರಾಮಕ್ಕೆ ಮಂಜೂರಾಗಿರುವ ವಿದ್ಯಾರ್ಥಿ ನಿಲಯವನ್ನು ಬಂಡಳ್ಳಿಯಲ್ಲಿ ಪ್ರಾರಂಭಿಸಬೇಕು. ಒಂದು ವೇಳೆ ಹನೂರು ಪಟ್ಟಣಕ್ಕೆ ಸ್ಥಳಾಂತರ ಮಾಡಿದರೆ ಬಂಡಳ್ಳಿ ಗ್ರಾಮದ ಮಕ್ಕಳಿಗೆ ಅನ್ಯಾಯವಾಗುತ್ತದೆ ಎಂದರು. ಬಂಡಳ್ಳಿ ಗ್ರಾಮದಿಂದ ಹನೂರಿಗೆ ಹೋಗಿ ಬರಲು ವಿದ್ಯಾರ್ಥಿಗಳಿಗೆ ದೂರವಾಗುತ್ತದೆ. ಹಾಗಾಗಿ ಬಂಡಳ್ಳಿ ಗ್ರಾಮಕ್ಕೆ ಸರ್ಕಾರ ಮಂಜೂರು ಮಾಡಿರುವ ವಿದ್ಯಾರ್ಥಿ ನಿಲಯವನ್ನ ಪ್ರಾರಂಭಿಸದಿದ್ದರೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ನಾಗೇಂದ್ರ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ, ಮುಖಂಡರಾದ ಮಹದೇವು, ಚಿಕ್ಕಮಾಧು, ಮಾದಯ್ಯ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಾಗೇಂದ್ರ ಅಂತೇಳಿ, ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರು. ನಾಗೇಂದ್ರ ನಾಗೇಂದ್ರ ಸರ್, ಬಂಡಳ್ಳಿಗೆ
ಪರಿಚಯ ಪರಿಚಯ ಮಕ್ಕಳೇ, ಪರಿಚಯ ಮಕ್ಕಳೇ.
ಸರ್ ನಾಗೇಂದ್ರ ಸರ್, ನನ್ನ ಹೆಸರು ನಾಗೇಂದ್ರ ಅಂತ ಸರ್. ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾಗಿದ್ದೀನಿ. ಹಿತರಕ್ಷಣಾ ಸಮಿತಿ ಅಧ್ಯಕ್ಷ. ನೆಕ್ಸ್ಟು ಪ್ರವೀಣ್ ಪ್ರವೀಣ್.
ನಮಸ್ತೆ ಸರ್, ನನ್ನ ಹೆಸರು ಪ್ರವೀಣ್, ಆದಿವಾಸಿ ಹಿತರಕ್ಷಣಾ ಸಮಿತಿ ಕಾರ್ಯದರ್ಶಿ. ಸರ್, ನನ್ನ ಹೆಸರು ಪ್ರವೀಣ್.
ಸರ್, ನೀವು ಒಬ್ಬರೇ ಎಲ್ಲರ ಹೆಸರು ಹೇಳಿ ಸರ್.
ಆದಿವಾಸಿ ಹಿತರಕ್ಷಣಾ ಸಮಿತಿ ಕಾರ್ಯದರ್ಶಿಗಳು ಸರ್.
ಸ್ವಾಮಿ, ನನ್ನ ಹೆಸರು ಮಾದೇವ, ಮಾದೇಶ್ವರ ಬೆಟ್ಟ, ಮಾದೇವ ಹಣೆವಾಲ ಸ್ವಾಮಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಸ್ವಾಮಿ.
ಸರ್, ಹಲೋ.
ಸರ್, ಸ್ವಲ್ಪ.
ಸರ್, ನಾವು ಮೆಂದ್ಗಣೆ ಚಿಕ್ಕಮಾಲ್ ಅಂತ.
ಚಿಕ್ಕಮಾದು ಮೆನಗಣೆ ಸರ್.
ಚಿಕ್ಕಮಾದು.
ಮೆಂದರೆ ಸರ್, ಮಾದಯ್ಯ ಸರ್.
ಮಾದಯ್ಯ ಮೆಂದರೆ ಸರ್.
ಮೆಂದರೆ ಸರ್.
ಹ್ಞೂ, ಹೇಳಿ ಸರ್.
ಸರ್, ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಸರ್, ಬಂಡಳಿನಲ್ಲಿ ಹಾಸ್ಟೆಲ್ಲು ಆಗಿದೆ ಸರ್.
ಜೋರಾಗಿ ಹೇಳಿ ಸರ್.
ಆದರೆ ಬಂಡಳಿಲಿ ಆಗಿರೋ ಹಾಸ್ಟೆಲ್ನ ಈಗ ಇವರು ಹನೂರ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್. ಹನೂರ್ಗೆ, ಹನೂರ್ ಟೌನಿಗೆ ಸರ್. ಬಟ್ ಬಂಡಳಿ ಸರ್, ಇದು ಇದು ಹಾಸ್ಟೆಲ್ಲು ನಾಲ್ಕೂವರೆ ಕೋಟಿ ಕೋಟಿಗೆ ಆಗಿರೋದು ಸರ್.
ಯಾವ ಏರಿಯಾಲಿಂದ ಆಗಿರೋದು, ಮಂಜೂರಾಗಿರೋದು?
ಮಂಜೂರಾಗಿರೋದು ಇಯರ್ ಯಾವ ಇಯರ್ ಅಂತಲ್ಲ ಸರ್, ಇಯರ್ ಗೊತ್ತಿಲ್ಲ ಸರ್ ಕರೆಕ್ಟಾಗಿ.
ಯಾವ ಏರಿಯಲ್ಲಿ? ಹೌದು, ಎಸ್, ಸಾಲು. ಹ್ಞೂ.
ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸರ್ ಮಂಜೂರಾಗಿರೋದು. ಈಗ ಅದನ್ನ ಹನೂರ್ಗೆ ಶಿಫ್ಟ್, ಬಂಡಳ್ಳಿಲಿ ಆಗಿರೋದನ್ನ ಈಗ ಹನೂರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್.
ಹನೂರು ಪಟ್ಟಣಕ್ಕೆ.
ಹನೂರು ಪಟ್ಟಣಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಬಟ್ ನಮಗೆ ಬಂಡಳ್ಳಿಲಾದ್ರೆ ನಮಗೆ ಆದಿವಾಸಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ಯಾಕಂದ್ರೆ ನಮಗೆ ಅಲ್ಲಿ ಆ ಹೈಸ್ಕೂಲು ಇದೆ, ಮತ್ತೆ ಈಗ ಆಲ್ರೆಡಿ ಪ್ರೆಸೆಂಟ್ ಹಾಸ್ಟೆಲ್ ನಡೀತಾ ಇದೆ ಸರ್. ಕಡಿಮೆ ಸ್ಟ್ರೆಂತ್ ಇದೆ ಅನ್ನೋ ಉದ್ದೇಶ ಅವ್ರು ಹೇಳ್ತಾರೆ. ಬಟ್ ಬಿಲ್ಡಿಂಗ್ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಸ್ಟ್ರೆಂತ್ ಇದಾಗಿಲ್ಲ. ಆದ್ರೆ ಬಿಲ್ಡಿಂಗ್ ಆದ್ರೆ ಸರ್ ತುಂಬಾ ಮಕ್ಕಳು, ನಮ್ಮ ಆದಿವಾಸಿ ಮಕ್ಕಳು ಅಲ್ಲಿಗೆ ಅಡ್ಮಿಷನ್ ಆಗ್ತೀವಿ ಸರ್. ಹಾಗಾಗಿ ಇವರು ಹನೂರು ಶಿಫ್ಟ್ ಮಾಡ್ಬಿಟ್ರೆ ಸರ್, ಈಗ ನಮ್ಗೆ ಏನೋ ನಮ್ಗೆ ಅನ್ಯಾಯ ಆದಂಗೆ ಆಗ್ಬಿಡುತ್ತೆ ಸರ್. ಹಾಗಾಗಿ ದಯಮಾಡಿ ಏನು ಇವರು ಹನೂರಲ್ಲಿ ಇದು ಮಾಡ್ತಾ ಇದ್ದಾರೆ, ಹನೂರ್ಗೆ ಅಂತ ಮಾಡಿದ್ದಾರೆ, ಅದನ್ನ ಬಂಡಳಿಗೆ ಆಗ್ಬೇಕು ಸರ್. ಇದು ಬಂಡಳಿಗೆ ಇವರು ಇದು ಮಾಡಲಿಲ್ಲ ಅಂತಂದ್ರೆ ಸರ್ ನಾವು ಪ್ರತಿಭಟನೆ ಹಮ್ಮಿಕೋಬೇಕಾಗತ್ತೆ ಸರ್ ಅಂತ ಎಚ್ಚರಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲಿ ಬಂಡಳಿಗೆ ಏನು ಆಗಿದೆ ಅದನ್ನ ನಮ್ಮ ಬಂಡಳಿಗೆ ಕೊಡ್ಲಿ ಸರ್. ಇನ್ನು ಹನೂರ್ಗೆ ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಅವರು ಮಾಡಬಾರ್ದು ಅನ್ನೋದಲ್ಲ, ನಾವು ಅದು ಸಪರೇಟ್ ಪ್ರಸ್ತಾವನೆ ಕೊಟ್ಟು ಅವರು ಒಂದು ಆಗ್ಲಿ ಸರ್, ಮುಂದಿನ ದಿನ ಅವಕಾಶ ಇದೆ ಅದಕ್ಕೆ. ಬಟ್ ಆದ್ರೆ ನಮ್ಮ ಬಂಡಳಿಗೆ ಗ್ರಾಮಾಂತರ ಇದು ಮಾಡೋದ್ರಿಂದ ಅಲ್ಲಿನಲ್ಲೂ ಎಸ್ ಟಿ ಜನಾಂಗ ನಾವು ಇರೋದ್ರಿಂದ ಸರ್, ಎಲ್ಲ ನಾಯಕ ಸಮುದಾಯ ಇದೆ, ಅಲ್ಲೂ ಮಕ್ಕಳು ತುಂಬಾ ಮಕ್ಕಳು ಇದ್ದಾರೆ. ಹಾಗಾಗಿ ನಮಗೆ ಅನುಕೂಲ ಆಗಂಥದ್ದನ್ನ ನಾವು ದೂರ ತಂದು ಇದು ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ಬಂಡಳಿಲಿ ನಮಗೆ ಅನುಕೂಲ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊಂತೀವಿ ಸರ್.
ಸರ್, ಈಗ ಬಂಡಲಿ ಪ್ರೌಢಶಾಲೆ.
ಸರ್, ಶಾಸಕರಿಗಿಲ್ಲ ಸರ್. ಶಾಸಕರು ಇನ್ನು ಮುಂದೆ ಈಗ ನಿನ್ನೆ ಇವ್ರು ಮಾಡಿದ್ವಿ, ಹದಿನೈದನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ ಸರ್. ಮುಂದಿನ ದಿನ ಸಲ್ಲಿಸ್ತೀವಿ, ಮತ್ತು ಎ ಸಿ ಅವ್ರಿಗೂ ಗಮನಕ್ಕೆ ತರ್ತೀವಿ ಸರ್. ಹಾಗೆ ಒಂದು ಇದನ್ನು ದಯಮಾಡಿ ಇದನ್ನು ತಡೆ ಹಿಡಿಬೇಕು. ಏನು ಬಂಡಳಿಗಾಗಿದೆ ಆ ಬಂಡಳಿಗೆನೆ ನೀವು ಹಾಸ್ಟೆಲ್ನ ಅಲ್ಲಿಗೇನೆ ಇದು ಮಾಡಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್.
ಇಲ್ಲಾಂದ್ರೆ ಮುಂದಿನ ದಿನಗಳು ಇವರು ಇದನ್ನೇ ಅಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಮಾಡಿ ನಮಗೆ ಅನ್ಯಾಯ ಮಾಡೋದಾದ್ರೆ ಸರ್, ನಾವು ಪ್ರತಿಭಟನೆ ಮಾಡೋಕ್ಕೆ ನಾವು ಎಚ್ಚರಿಸ್ತಾ ಇದ್ದೀವಿ ಸರ್.
ಈಗ ಹಾಸ್ಟೆಲ್ ಆಲ್ರೆಡಿ ಎಷ್ಟು ಹುಡುಗರು ಇದ್ದಾರೆ?
ಸರ್, ಈಗ ಪ್ರೆಸೆಂಟ್ ಈ ವರ್ಷದಲ್ಲೇ ಹದಿನಾರು ಇದ್ದಾರೆ ಸರ್. ಯಾಕಂದ್ರೆ ಅಲ್ಲಿ ಯಾವುದು ಇದಿಲ್ಲ ಸರ್, ರೂಮ್ ಇಲ್ಲ. ಯಾವುದೋ ಒಂದು ಚಿಕ್ಕ ಮನೇಲಿ ಮಾಡ್ತಾ ಇರೋದು, ಬಾಡಿಗೆ ರೆಂಟ್ ಬಿಲ್ಡಿಂಗ್ ಅಲ್ಲಿ, ಚಿಕ್ಕ ಬಿಲ್ಡಿಂಗು ಸರ್ ಅದು ಈಗ ಪ್ರೆಸೆಂಟ್ ಇರೋಂಥದ್ದು.
ಬಾಡಿಗೆ ಎಷ್ಟು ಎಷ್ಟು ಹದಿನಾರು ಮಕ್ಕಳು ಸರ್.
ಹದಿನಾರು ಮಕ್ಕಳಿದ್ದಾರೆ ಈಗ ಈ ಇಯರ್ ಸರ್. ಈಗ ನಮ್ಗೆ ಅದು ಇದಾದ್ರೆ ಸರ್ ನಾವು ಸ್ಟ್ರೆಂತ್ನು ಆಗುತ್ತೆ ಸರ್. ಈಗ ಆಚೆ ವರ್ಷ ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಇದ್ರು ನಮ್ಮ ಆದಿವಾಸಿ ಮಕ್ಕಳು. ನಮಗೆ ಅತಿ ಹೆಚ್ಚು ಅಲ್ಲಿ ನಮ್ಗೆ ಅನುಕೂಲ ಆಗೋದು ಆದಿವಾಸಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ದಯಮಾಡಿ ನಮಗೆ ಈಗೇನು ಹನೂರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನ ನಮಗೆ ಬಂಡಳಿಗೆ ಸರ್ಕಾರದಿಂದ ಬಂಡಳಿಗೆ ಆಗಿದೆ, ಬಂಡಳಿ ಕೊಟ್ಬಿಟ್ರೆ ಸರ್ ಯಾವುದೇ ರೀತಿ ಇದಿಲ್ಲ ಸರ್. ಹಾಗೆ ಇದೊಂದು ನಾವು ಮುಂಚಿತವಾಗಿ ಇದನ್ನ ಸಂಬಂಧಪಟ್ಟವರು ಇದನ್ನ ಗಮನ ಹರಿಸಿ ಸರ್, ನಾವು ಬಂಡಳಿಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಜಾಗ ಬಿಟ್ಬಿಟ್ಟು ಇಲ್ಲಿಗೆ ಹೆಡ್ ಕ್ವಾರ್ಟರ್ಸ್ಗೆ ಇದು ಮಾಡ್ತಾ ಇರೋದು ನಮ್ಗೆ ಅನ್ಯಾಯ ಆದಂಗೆ ಆಗ್ತಾ ಇದೆ ಸರ್. ನಮಗೆ ಅಲ್ಲೇ ಬಂಡಳಿಗೆ ಹೈಸ್ಕೂಲು ಇದೆ, ಎಲ್ಲ ಇದೆ, ಅಲ್ಲೇ ಇದ್ಬಿಡ್ಲಿ ಬಿಲ್ಡಿಂಗ್ ಅನ್ನೋದು ನಮ್ಮ ಇದು ಸರ್, ನಮ್ಮ ಒತ್ತಾಯ. ಹಾಗೆ ಸರ್, ಈಗ ಆಲ್ರೆಡಿ ಪ್ರೆಸೆಂಟ್ ಗುದ್ಲಿ ಪೂಜೆವರೆಗೂ ಬಂದ್ಬಿಟ್ಟಿದೆ ಸರ್, ಎಲ್ಲಿ ಹನೂರಲ್ಲಿ. ದಯವಿಟ್ಟು ಅದನ್ನ ತಡೆ ಹಿಡಿಬೇಕು. ಅದನ್ನ ತಡೆ ಹಿಡಿದು ನಮ್ಗೆಲ್ಲ ಬಂಡಳಿಗೆ ಎಲ್ಲಿ ಸರ್ಕಾರದಿಂದ ಇದಾಗಿದೆ ಅಲ್ಲಿಗೆ ನಮಗೆ ಬಂಡಳಿ ಮಾಡಿಕೊಡ್ಬೇಕಾಗಿ ನಾವು ವಿನಂತಿಸ್ಕೊತೀವಿ.
ಎಲ್ಲರೂ ಮನವಿ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇಡೀ ವಿಶ್ವಕ್ಕೆ ಕೊಟ್ಟಂಥ ಮಹಾಪುರುಷ ವಾಲ್ಮೀಕಿಯವರ ಜೊತೆಗೆ ಭಗೀರಥ ಪ್ರಯತ್ನದಲ್ಲಿ ಈ ನೀರನ್ನು ತಂದಂಥ ಭಗೀರಥ ಮಹರ್ಷಿ ಜೊತೆಗೆ ಕುಲ ಕುಲವೆಂದು ಒಡೆದಾಡಬೇಡಿ, ಕುಲದ ನೆಲೆ ಬಲ್ಲಿರ ಅಂತ ಜಾತಿ ವ್ಯವಸ್ಥೆ ಬಗ್ಗೆ ಬಹಳ ಮಹತ್ವವಾದಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಂಥ ಕನಕದಾಸರ ಒಂದು ಪುತ್ಥಳಿಯನ್ನು ಕೂಡ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಎಲ್ಲ ಸಮಾಜಗಳು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಇವತ್ತು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ಮತ್ತು ಸರ್ಕಾರ ಮತ್ತು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲ ಸಮಾಜದ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಚಾಮರಾಜನಗರದ ನಾಯಕ ಜನಾಂಗದ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ನನ್ನೊಡನೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಮಾಜಿ ನಿಗಮದ ಅಧ್ಯಕ್ಷರಾದ ರಾಮಚಂದ್ರ ಅವರು ಇದ್ದಾರೆ, ಹಾಲಿ ನಗರಸಭಾ ಅಧ್ಯಕ್ಷರಾದ ಸುರೇಶ್ ಅವರು ಇದ್ದಾರೆ, ನಮ್ಮ ಜನಾಂಗದ ಮುಖಂಡರಾದ ಕಾಂಟ್ರಾಕ್ಟರ್ ಸೋಮು ಅವರು ಮತ್ತು ವೆಂಕಟೇಶ್, ಈ ಕಡೆ ಮಾಜಿ ನಗರಸಭಾ ಸದಸ್ಯರಾದ ಚೆಲುಮಣಿಯವರಿದ್ದಾರೆ, ಮಾ ಮಹೇಶ್ ಅಂತೇಳಿ ನರಸಿಂಹಪುರದ ನಮ್ಮ ಜನಾಂಗದ ಮುಖಂಡರಿದ್ದಾರೆ. ಇವತ್ತು ತುರ್ತು ಪತ್ರಿಕಾಗೋಷ್ಠಿ ಕರೆಯಬೇಕಾದ ಅಗತ್ಯ ಏನು ಅಂದರೆ, ಕಳೆದ ವರ್ಷ ವಾಲ್ಮೀಕಿ ಜಯಂತಿಯ ಸಂದರ್ಭದಲ್ಲಿ ನಾವೊಂದು ಬೇಡಿಕೆಯನ್ನು ಸರ್ಕಾರದ ಜಿಲ್ಲಾಡಳಿತ ಮುಂದೆ ಇಟ್ಟಿದ್ವಿ. ಕಳೆದ ಹತ್ತು ವರ್ಷಗಳಿಂದ ವಾಲ್ಮೀಕಿ ಪುತ್ಳಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಅನ್ನೋದು ನಮ್ಮ ಜನಾಂಗದ ಬೇಡಿಕೆ ಆಗಿತ್ತು. ಆ ಬೇಡಿಕೆನ ಪುತ್ಲಿ ನಿರ್ಮಾಣ ಮಾಡಬೇಕು, ನೀವು ಗುದ್ಲಿ ಪೂಜೆ ಮಾಡಬೇಕು ಅಂತ ಒತ್ತಾಯ ಮಾಡೋ ಸಂದರ್ಭದಲ್ಲಿ ನಮಗೆ ನಮ್ಮ ಮನವಿಗೆ ಅವರು ಸ್ಪಂದಿಸಲಿಲ್ಲ ಅವತ್ತು. ಆ ಸಂದರ್ಭದಲ್ಲಿ ಜನಾಂಗ, ಇಡೀ ಜಿಲ್ಲೆಯ ಜನ ನಾಯಕ ಸಮೂಹ ಒಂದು ನಿರ್ಣಯಕ್ಕೆ ಬಂದ್ವಿ. ನೀವು ಅಲ್ಲಿ ಗುದ್ಲಿ ಪೂಜೆ ಮಾಡೋ ತನಕ ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ, ಸರ್ಕಾರಿ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ನಾವೇ ಜನಾಂಗದ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀವಿ ಅಂತೇಳಿ ಅದು ನಿರ್ಧಾರಕ್ಕೆ ಬಂದು, ಆ ನಿರ್ಧಾರದ ಅನ್ವಯ ನಾವು ವಾಲ್ಮೀಕಿ ಜಯಂತಿಯ ದಿನದಂದೇ ಇಡೀ ಜಿಲ್ಲೆಯ ಸಮೂಹ ಎಲ್ಲ ಪಕ್ಷದ ಮುಖಂಡರುಗಳನ್ನ ಒಳಗೊಂಡಂತೆ, ಎಲ್ಲ ಪಕ್ಷದ ಮುಖಂಡರುಗಳನ್ನೊಳಗೊಂಡಂತೆ ನಮ್ಮ ಸಮುದಾಯದ ಎಲ್ಲ ಗಡಿ ಕಟ್ಟೆ ಗ್ರಾಮಗಳೇನಿದೆ, ಕಮಿಟಿಗಳೇನಿದೆ, ಎಲ್ಲ ಯಜಮಾನರುಗಳು, ಕುಲಸ್ಥರುಗಳು ಅವ್ರದ್ದೇ ಏನು ಹಳೆಯ ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಆ ಹಿನ್ನೆಲೆಯನ್ನು ಒಳಗೊಂಡಂತೆ ಅವತ್ತು ಇಡೀ ಸಮೂಹ ಚಾಮರಾಜನಗರದಲ್ಲಿ ಬಂದು ಸೇರಿದ್ವಿ. ವಾಲ್ಮೀಕಿ ಜಯಂತಿಯನ್ನು ಮಾಡ್ತೀವಿ ಮಾಡಿದ್ವಿ. ಹಾಗೇನೆ ಸಹಿತ ಅವತ್ತು ಹೇಳಿದ್ವಿ, ನಾವು ಜಿಲ್ಲಾಡಳಿತದ ಬಂದು ಗುದ್ಲಿ ಪೂಜೆ ನಾವೇ ಮಾಡ್ತೀವಿ ಅಂತೇಳಿ ಹೊರಟ್ವಿ. ಅವತ್ತು ಸರ್ಕಾರ ಅದನ್ನು ತಡೆ ಪ್ರಯತ್ನ ಮಾಡಿ ಅನೇಕ ಜನ ಮುಖಂಡರುಗಳು ನಮ್ಮನ್ನು ದಸ್ತಗಿರಿ ಮಾಡಿ ಆನಂತರ ಬಿಟ್ಕೊಟ್ರು, ಬಿಟ್ಟರೆ ಬಿಡುಗಡೆಗೊಳಿಸಿದ್ರು. ಇವೆಲ್ಲವೂ ನಡೆದು ಜನಾಂಗದ ಒಗ್ಗಟ್ಟಿನ ಫಲ. ಜನಾಂಗ ಇಡೀ ಸಮೂಹ ನಿಂತ್ಕೊಂಡ್ರೆ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತು ಒಂದು ಸರ್ಕಾರಿ ಆದೇಶ ಬಂದಿದೆ. ಸರ್ಕಾರಿ ಆದೇಶದಲ್ಲಿ ನಾವು ಅವತ್ತು ನಮ್ಮ ಜನಾಂಗದ ಮಹರ್ಷಿ ವಾಲ್ಮೀಕಿಯವರ ಪುತ್ಳಿನ ಅನಾವರಣ ಮಾಡಬೇಕು ಅಂತೇಳಿ ಹೊರಟಾಗ ಸಂದರ್ಭದಲ್ಲಿ ಇನ್ನೂ ಇಬ್ಬರು ಮಹನೀಯರ, ಒಂದು ಕನಕದಾಸರು, ಇನ್ನೊಂದು ಭಗೀರಥರು, ಆ ಎರಡು ಮಹನೀಯರ ಪುತ್ಲಿಗೂ ಹೋರಾಟಕ್ಕೂ ಈ ನಾಯಕ ಜನಾಂಗನೇ ನಾಂದಿ ಹೇಳಬೇಕಾಗಿತ್ತು. ಅದರ ಪ್ರತಿಫಲ ನಾಯಕ ಜನಾಂಗ ಇವತ್ತೇನಲ್ಲಿ ಮೂರು ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ಕಾರ. ಅದಕ್ಕೆ ನಾಯಕ ಜನಾಂಗದ ಶ್ರಮ, ಒಗ್ಗಟ್ಟು, ಹೋರಾಟ ಈ ಫಲವಾಗಿ ಇವತ್ತು ಸರ್ಕಾರ ಇವತ್ತು ಅದಕ್ಕೆ ಒಂದು ಸರ್ಕಾರಿ ಆದೇಶವನ್ನು ಹೊರಡಿಸಿ ಕೆ ಆರ್ ಡಿ ಸಂಸ್ಥೆಯ ಮುಖಾಂತರ ತಲಾ ಪ್ರತಿಭೆಗಳಿಗೆ ಐವತ್ತು ಲಕ್ಷಗಳಂತ ಧನ ಬಿಡುಗಡೆ ಮಾಡಿದ್ದಾರೆ. ಅವತ್ತು ಅತ್ಯಂತ ಹೆಚ್ಚಿನ ಸಹಾಯ ಮಾಡಿದ್ರು ನಮಗೆ ಜಿಲ್ಲಾಧಿಕಾರಿಗಳು ಮತ್ತು ಪರಿಶಿಷ್ಟ ವರ್ಗ ಕಲ್ಯಾಣಾಧಿಕಾರಿ ಒಬ್ಬರು, ಇಬ್ಬರು ಮಹಿಳೆಯರು ಅವತ್ತು ನಮ್ಮ ಹೋರಾಟಕ್ಕೆ ಸತತವಾಗಿ ಬೆಂಬಲವನ್ನು ಕೊಟ್ಟು ಬಂದರು. ಜಿಲ್ಲಾ ಆಡಳಿತನೂ ಹಾಗೆ ಕೊಡ್ತು. ಇವತ್ತು ಅಲ್ಲಿ ಸರ್ಕಾರ ಒಂದೂವರೆ ಕೋಟಿ ರೂಪಾಯಿನ ಹಣ ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡಿದ ಮುಖ್ಯಮಂತ್ರಿಗಳಿಗೂ ಸಹಿತ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಒಟ್ಟಾರೆ ಇವತ್ತು ಕರೆದಿರೇನೆಂದರೆ, ಏನು ನಮ್ಮ ಸಮೂಹ ಅವತ್ತು ನಮ್ಗೆ ಬೆಂಬಲ ಕೊಟ್ಟಿದ್ರು, ಆ ಎಲ್ಲ ಕುಲಸ್ಥರಿಗೆ, ಯಜಮಾನರಿಗೆ, ಪ್ರತಿಯೊಬ್ಬ ನಾಯಕ ಬಂಧುಗೆ ನಾವು ಕೃತಜ್ಞತೆಯನ್ನ ನಮ್ಮ ವತಿಯಿಂದ ಏನು ನಾವೇನೋ ಅವತ್ತು ಕರೆದಿದ್ವಿ, ಬೆಲೆ ಕೊಟ್ಟು ತಾವು ಬಂದಿದ್ದೀರಿ, ಅವ್ರಿಗೆ ಜನ ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ಆ ಕಾರಣಕ್ಕೆ ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಮತ್ತು ಆದಷ್ಟು ಬೇಗ ಸರ್ಕಾರ ನಮ್ಮ ಹೋರಾಟಕ್ಕೆ ಮಣಿದು ಏನು ಮೂರು ಪುತ್ಲಿ ಪೂಜೆನ ಪುತ್ಲಿ ಮಾಡಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದೆ, ತತ್ಕ್ಷಣದ ಕಾಮಗಾರಿಯನ್ನು ಶುರು ಮಾಡಿ ಆ ಮೂರು ಮಹನೀಯರ ಪ್ರತಿಭೆ ಪುತ್ಳಿ ಅಲ್ಲಿ ಆಗಬೇಕು ಅನ್ನೋದು ಸಹಿತ ನಮ್ಮ ಒತ್ತಾಯ ಇದೆ. ಮೂರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.